ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನೇನು ದೀಪಾವಳಿ ಬರ್ತಾ ಇರೋ ಹಾಗೇನೆ ಒಂದರ ಹಿಂದೊಂದು ಒಂದರ ಹಿಂದೊಂದು ಚುನಾವಣೆ ಶುರುವಾಗ್ತವೆ ಭಾರತ ದೇಶದಲ್ಲಿ. ಎಲ್ಲವೂ ವಿಧಾನಸಭಾ ಚುನಾವಣೆಗಳು. ನಿಮಗೀಗಾಗಲೇ ಗೊತ್ತು, ಬಿಹಾರದಲ್ಲಿ ಪೂರ್ವ ತಯಾರಿ ಶುರುವಾಗಿಬಿಟ್ಟಿದೆ. ಅಲ್ಲಿ ಎಸ್ ಐ ಆರ್ ಮಾಡಲಾಗಿದೆ. ಅದರ ಕುರಿತಾಗಿ ಸುಮಾರು ಅರವತ್ತೈದು ಲಕ್ಷ ಅನರ್ಹ ಮತದಾರರನ್ನು ಪಟ್ಟಿಯಿಂದ ಬಿಡುಗಡೆ ಮಾಡಲಾಗಿದೆ, ವಿಮುಕ್ತಿಗೊಳಿಸಲಾಗಿದೆ, ತೆಗೆದುಹಾಕಲಾಗಿದೆ. ಇದರ ಕುರಿತಾಗಿ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗಲಾಗಿತ್ತು. ಸುಪ್ರೀಂ ಕೋರ್ಟ್ ಕೂಡ ಈ ವಿಷಯದಲ್ಲಿ ಯಾವುದೇ ರೀತಿಯಾದಂಥ ಹಿನ್ನಡೆಯನ್ನು ಚುನಾವಣಾ ಆಯೋಗಕ್ಕೆ ಕೊಡಲಿಲ್ಲ. ಚುನಾವಣಾ ಪ್ರಕ್ರಿಯೆ ಯಥಾ ಪ್ರಕಾರ ನಡೀತಾ ಇದೆ. ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗಿದ್ದು ಯಾರಿಗೆ ಅಂತಂದರೆ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ಲು, ತೇಜಸ್ವಿ ಯಾದವ್, ಅಖಿಲೇಶ್ ಯಾದವ್, ಮಮತಾ ಬೇಗಮು, ರಾಹುಲ್ ಗಾಂಧಿ ಅವರಿಗೆ ಬಿಟ್ಟರೆ ಆಡಳಿತಾರೂಢ ಪಕ್ಷಕ್ಕಾಗಲಿ ಅಥವಾ ಚುನಾವಣಾ ಆಯೋಗಕ್ಕಾಗಲಿ ಯಾವುದೇ ರೀತಿಯ ಸಮಸ್ಯೆ ಇದರಿಂದ ಉಂಟಾಗಲೇ ಇಲ್ಲ. ಚುನಾವಣಾ ಆಯೋಗ ತನ್ನ ಸಕ್ರಿಯವಾದಂಥ ಕಾರ್ಯತತ್ಪರತೆಯ ಮಧ್ಯೆ ಕೋರ್ಟಿನಲ್ಲಿ ವಾದ ಮಂಡನೆ ಮಾಡಬೇಕಾದಂಥ ಅನಿವಾರ್ಯತೆಯನ್ನು ಎದುರಿಸಬೇಕಾಯ್ತೆ ವಿನಃ ತನ್ನ ಕೆಲಸಕ್ಕೆ ಯಾವುದೇ ರೀತಿಯ ಬಾಧೆಯನ್ನು ಮಾಡಿಕೊಳ್ಳಿಲ್ಲ. ಅದು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ ನೋಡಿ. ಬೂತ್ ಲೆವೆಲ್ ಏಜೆಂಟ್ಸ್ ಅಂತ ಏನಿದ್ದಾರೆ ಅವರು ಒಂದು ಲಕ್ಷ ಅರವತ್ತು ಸಾವಿರ ಜನ ಕೆಲಸ ಮಾಡಿದ್ದಾರೆ. ಅವ್ರು ಯಾರೂ ಕೂಡ ನಮ್ಮ ಚುನಾವಣಾ ಆಯೋಗದ ಕೆಲಸಗಾರರಲ್ಲ. ಅವರು ಅವರು ಆಯಾ ಪಾರ್ಟಿಯ ವರ್ಕರ್ಗಳೇ ತಮ್ಮ ತಮ್ಮ ಬಡಾವಣೆಯಲ್ಲಿರುವಂಥ ಜನರ ಹೆಸರುಗಳನ್ನ ನೋಂದಾವಣೆ ಮಾಡುವಂಥ ಕೆಲಸವನ್ನು ಮಾಡಿರ್ತಾರೆ. ಹೀಗಾಗಿ ಚುನಾವಣಾ ಆಯೋಗ ತನ್ನದೇ ಸಿಬ್ಬಂದಿಯ ಮೂಲಕ ಮಾಡಿದರೆ ಈ ರೀತಿಯ ಲೋಪ ಆಗಿದೆ ಅಂತ ನೀವು ಹೇಳ್ಬೋದು. ರಾಜಕೀಯ ಪಕ್ಷಗಳನ್ನು ಜೊತೆಗೆ ಸೇರಿಸ್ಕೊಂಡು ನಾವು ಚುನಾವಣಾ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಿರೋದ್ರಿಂದ, ಅವರ ಸಹಭಾಗಿತ್ವ ಇರೋದರಿಂದ ಮತ್ತು ಪರಿಪೂರ್ಣತೆಯಡೆಗೆ ನಮ್ಮ ಪಯಣ ಆಗಿರೋದ್ರಿಂದ ನೀವು ಇದನ್ನು ಯಾವುದೇ ಕಾರಣಕ್ಕೂ ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ ಅಂತ ಕೋರ್ಟಿಗೆ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ಗೆ ಹೇಳಲಾಯಿತು. ಸುಪ್ರೀಂ ಕೋರ್ಟ್ ಕೂಡ ಏನೂ ಯಾವುದೇ ರೀತಿಯಾದಂಥ ಲಾಭವನ್ನು ವಿಪಕ್ಷಗಳಿಗೆ ಮಾಡಿಕೊಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಈಗ ಚುನಾವಣೆ ಬರ್ತಾ ಇದೆ, ಅದರ ಕುರಿತಾಗಿ ಅಲ್ಲಿಯ ಬೆಳವಣಿಗೆಗಳನ್ನು ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಇವತ್ತು ಮಾತಾಡ್ತಾ ಇರೋದೇನಪ್ಪ ಅಂತಂದರೆ, ಈಗ ಬರುವ ಚುನಾವಣೆಗಳಿದಾವಲ್ಲ, ಈ ಎಲ್ಲ ಚುನಾವಣೆಗೆ ವೈಶಿಷ್ಟ್ಯ ಏನಪ್ಪ? ಈ ದೇಶದಲ್ಲಿ ಎರಡು ಪ್ರಮುಖ ರಾಜಕೀಯ ಪಕ್ಷಗಳಿದ್ದಾವೆ. ಅದಕ್ಕೆ ರಾಷ್ಟ್ರೀಯ ಪಕ್ಷಗಳು ಅಂತ ಕರೀತಾರೆ. ರಾಷ್ಟ್ರೀಯ ಪಕ್ಷಗಳು ಬೇರೆ ಪಕ್ಷಗಳಿಗೂ ರಾಷ್ಟ್ರೀಯ ಪಕ್ಷ ಅನ್ನುವಂಥ ಅಭಿಧಾನ ದೊರಕಿದೆ. ಉದಾಹರಣೆಗೆ ಆಮ್ ಆದ್ಮಿ ಪಾರ್ಟಿಗೆ ಆ ರಾಷ್ಟ್ರೀಯ ಪಕ್ಷ ಅಂತ ಚುನಾವಣಾ ಆಯೋಗ ಕೊಟ್ಟಿದೆ. ಏಕೆ ಇಷ್ಟು ಪರ್ಸೆಂಟೇಜ್ ಮತ ಇರಬೇಕು, ಇಷ್ಟು ರಾಜ್ಯದಲ್ಲಿ ಇರಬೇಕು ಅಂತ ಅದಕ್ಕೊಂದು ಮಾನದಂಡ ಇದೆ. ಆ ಮಾನದಂಡದ ಪ್ರಕಾರ ದೊರಕಿದೆ. ಆದರೆ ವಾಸ್ತವವಾಗಿ ಈ ದೇಶದಲ್ಲಿ ಎರಡೇ ರಾಷ್ಟ್ರೀಯ ರಾಜಕೀಯ ಪಕ್ಷಗಳು, ಒಂದು ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಕಾಂಗ್ರೆಸ್.
ದಶಕ ದಶಕಗಳ ಕಾಲ ಭಾರತೀಯ ಜನತಾ ಪಾರ್ಟಿಗಿಂತ ಮುಂದೆ ಮುಂಚೂಣಿಯಲ್ಲಿದ್ದದ್ದೇ ಕಾಂಗ್ರೆಸ್. ತದನಂತರ ಯಾವಾಗ ಭಾರತೀಯ ಜನತಾ ಪಾರ್ಟಿ ದೇಶಾದ್ಯಂತ ತನ್ನ ಸಂಘಟನೆಯನ್ನು ವಿಸ್ತರಿಸ್ತಾ ಬಂತು, ಎಲ್ಲ ಕಡೆ ತನ್ನ ಅಧಿಕಾರವನ್ನು ಹಿಡಿತಾ ಬಂತು, ಎರಡನೆಯ ಪಕ್ಷವಾಗಿ ಕಾಂಗ್ರೆಸ್ ಬಂತು. ಎಲ್ಲೆಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಕಾಂಗ್ರೆಸ್ಗೆ ನೇರಾನೇರ ಸ್ಪರ್ಧೆ ಇರುತ್ತೋ, ಅದು ಮಧ್ಯಪ್ರದೇಶ ಆಗಿರಲಿ, ರಾಜಸ್ಥಾನ ಆಗಿರಲಿ, ಎಲ್ಲೇ ಆಗಿರಲಿ, ಅಲ್ಲಿ ಯಾವಾಗಲೂ ಕಾಂಗ್ರೆಸ್ಗೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆಯಾಗಿದೆ. ಅದು ಅನೇ ಪ್ರತಿ ಬಾರಿಯೂ ಸೋಲನ್ನೇ ಕಂಡಿದೆ. ಎಲ್ಲಿ ಪ್ರಾದೇಶಿಕ ಪಕ್ಷಗಳು ಭಾರತೀಯ ಜನತಾ ಪಾರ್ಟಿಗೆ ಸ್ಪರ್ಧೆಯನ್ನು ಒಡ್ಡಿದಾವೋ ಅಲ್ಲೆಲ್ಲ ಪ್ರಾದೇಶಿಕ ಪಕ್ಷಗಳು ಭಾರತೀಯ ಜನತಾ ಪಾರ್ಟಿಗಿಂತ ಹೆಚ್ಚು ಬಲಿಷ್ಠವಾಗಿ, ಬಲಾಢ್ಯವಾಗಿ ಕಂಗೊಳಿಸಿವೆ. ಉದಾಹರಣೆಗೆ ನೀವು ಇಷ್ಟು ವರ್ಷ ನೋಡಿದಂಥ ಒರಿಸ್ಸಾದಲ್ಲಿ ನೋಡ್ಬೋದು. ಒರಿಸ್ಸಾದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಆರರವರೆಗೂ ಬಿ ಜೆ ಪಿ ಮತ್ತು ಈ ಬಿ ಜೆ ಡಿ ಒಟ್ಟಿಗೆ ಚುನಾವಣೆಯನ್ನು ಸೇನಿಸ್ತಾ ಇದ್ದು. ಎರಡು ಸಾವಿರದ ಆರರಲ್ಲಿ ಬಿ ಜೆ ಡಿ ಸ್ವತಂತ್ರ ಆಗೋಯ್ತು. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ, ಅಂದರೆ ಸುಮಾರು ಹದಿನೆಂಟು ವರ್ಷಗಳ ಕಾಲ ಬಿ ಜೆ ಡಿನ ಯಾರು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಜೊತೆಗಿದ್ದಂಥ ಮಿತ್ರ ಪಕ್ಷ ಎರಡು ಸಾವಿರದ ಆರರವರೆಗೂ ಅಂಥ ಪಕ್ಷದ ಜೊತೆ ಯಾವಾಗಲೂ ಎರಡನೇ ನಂಬರ್ ಸ್ಥಾನವನ್ನೇ ಗಳಿಸ್ತೇವೆ ವಿನಃ ಅದು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಧಿಕಾರ ಹಿಡಿಲಿಕ್ಕೆ ಆಗಿರಲಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಲೋಕಸಭೆಯಲ್ಲಿಯೂ ಗೆಲುವನ್ನು ಪಡೆಯಿತು ಮತ್ತು ವಿಧಾನಸಭೆಯಲ್ಲೂ ಗೆಲುವನ್ನು ಪಡೆದು ಅಧಿಕಾರವನ್ನು ಹಿಡಿದಿದೆ ಒರಿಸ್ಸಾದಲ್ಲಿ. ಅದು ಬಿಟ್ಟರೆ ನೀವು ತೃಣಮೂಲ ಕಾಂಗ್ರೆಸ್ಸನ್ನು ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ NarendraModi ಅವರು ಮಾಡಿರುವಂಥ ರ್ಯಾಲಿಗಳನ್ನು ನೀವು ಲೆಕ್ಕ, ಯಾವ ಮಟ್ಟಿಗೆ ಅವರು ಅಗ್ರೆಸಿವ್ ಆಗಿ ಚುನಾವಣಾ ಪ್ರಚಾರ ಮಾಡಿದರು ಅಂದರೆ ಮಠ ಹತ್ತಿ ಹೋಗ್ಬಿಡ್ಬೇಕಾಗಿತ್ತು ಮಮತಾ ಬೇಗಂ ಅವರು. ಅದೇ ತಾನೇ ಕೋವಿಡ್ ಕೂಡ ಆಗಿತ್ತು, ಅಂಥ ಸಂದರ್ಭದಲ್ಲಿ ನಡೆದದ್ದು. ಆಕೆಯ ವಿರುದ್ಧ ಭಾಳ ದೊಡ್ಡದಾದಂಥ ಆಡಳಿತ ವಿರೋಧಿ ಅಲೆ ಇತ್ತು, ಭ್ರಷ್ಟಾಚಾರದ ಪ್ರಕರಣಗಳಿದ್ವು. ದೀದಿ ಓ ದೀದಿ ಅಂತ NarendraModi ಅವರು ಭಾಷಣ ಮಾಡೋರು ಇನ್ನೂ ನನ್ನ ಕಿವಿಯಲ್ಲಿ ಗುಂಗುಡ್ತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ನಂದಿಗ್ರಾಮದಲ್ಲಿ ಆಕೆ ಸೋತರು, ಆದರೆ ಚುನಾವಣೆಯಲ್ಲಿ ಆಕೆಗೆ ಆಕೆಯ ಪಕ್ಷಕ್ಕೆ ಗೆಲುವು ಸಂಭವಿಸಿತು. ಮುಂದೆ ಆಕೆ ಮತ್ತೊಂದು ಚುನಾವಣೆಯಲ್ಲಿ ಗೆದ್ದು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಅಂದರೆ NarendraModiಯವರ ಭಾರತೀಯ ಜನತಾ ಪಾರ್ಟಿ ತೃಣಮೂಲ ಕಾಂಗ್ರೆಸ್ಸನ್ನು ಮಗ್ ಬಗ್ಗು ಬಡಿಯುವುದರಲ್ಲಿ ಫೇಲ್ ಆಗೋಯಿತು. ಇನ್ನು ತಮಿಳುನಾಡಿಗೆ ಬನ್ನಿ. ತಮಿಳುನಾಡಿನಲ್ಲಿ ಎರಡು ಪಕ್ಷ, ಒಂದು ಡಿ ಎಂ ಕೆ, ಇನ್ನೊಂದು A I A D M K. ಒಂದು ಸಲ ಇವರು, ಒಂದು ಸಲ ಅವ್ರದ್ದು ಪರ್ಯಾಯ ಮಾಡ್ದಂಗೆ ಪ್ರತಿ ಸಲ ಅಧಿಕಾರ ಬದಲು ಮಾಡ್ಕೋತ ಹೋಗ್ತಾರೆ. ಯಾವಾಗಲೂ ಮತದಾರರ ಮನಸ್ಥಿತಿ ಹೇಗಿರುತ್ತೆ ಅಂದರೆ, ಯಾವ ಸರ್ಕಾರ ಬಂದರೂ ಏನೇ ಕೆಲಸ ಮಾಡಿದರೂ ಕೂಡ ಜನರಿಗೆ ಅಸಮಾಧಾನ ಇದ್ದೇ ಇರುತ್ತೆ. ಅಷ್ಟು ಸಮಸ್ಯೆಗಳು ಈ ದೇಶದಲ್ಲಿ ಇದ್ದೇ ಇರ್ತವೆ. ಈ ಬಾರಿ ಅವ್ರನ್ನ ಆಯ್ಕೆ ಮಾಡಿದ್ವಿ, ಏನು ಲಾಭ ಆಯಿತು ಅಂದ್ಕೊಂಡು ಇನ್ನೊಂದು ಪಕ್ಷಕ್ಕೆ ಓಟ್ ಹಾಕ್ತಾರೆ. ಆ ಪಕ್ಷದವ್ರು ಅಧಿಕಾರ ಹಿಡಿದುಕೊಳ್ಳಿ, ಇವ್ರಿಗಿಂತ ಹೋಪ್ಲೆಸ್ ಅವ್ರು ಇರ್ತಾರೆ.
ಅವಾಗ ಅವರಂತಾರೆ, ಅಯ್ಯೋ ಅವರಿದ್ರೆ ಬೆಟ್ರ್ ಇತ್ತು, ಅವರು ಹೋಗ್ಬಿಟ್ರು, ಇವ್ರನ್ನ ಆಯ್ಕೆ ಮಾಡಿದ್ವಿ, ಬೇಡ ನೆಕ್ಸ್ಟ್ ಟೈಮ್ ಅವರೇ ಬರಲಿ ಅಂತ ಅವ್ರನ್ನ ಸೇರಿಸ್ತಾರೆ. ಇದರ ಮಧ್ಯೆ ಏನಾಯಿತು, ಭಾರತೀಯ ಜನತಾ ಪಾರ್ಟಿ ಮೊನ್ನೆಯ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಗ್ರ್ಯಾಜುವಲ್ ಆಗಿ ಎರಡು ವರ್ಷ ಕೆಲಸ ಮಾಡಿ ಭಾಳ ದೊಡ್ಡದಾದಂಥ ಬೇಸನ್ನು ತಯಾರಿ ಮಾಡ್ತು ತಮಿಳುನಾಡಿನಲ್ಲಿ. ಇದರ ಸಂಪೂರ್ಣ ಶ್ರೇಯಸ್ಸು ಅಣ್ಣಾಮಲೈಗೆ ಹೋಗುತ್ತೆ. ಸಮಸ್ಯೆ ಏನಾಯಿತು, ಭಾರತೀಯ ಜನತಾ ಪಾರ್ಟಿ ಸ್ವತಂತ್ರವಾಗಿ ವಿಧಾನಸಭಾ ಚುನಾವಣೆಯಲ್ಲಿ ಗೆಲ್ಲುವಂಥ ಸಾಧ್ಯತೆಗಳು ಇಲ್ಲ ಅಂತ ಅಮಿತ್ ಶಾ ಅವರಿಗೆ ಸ್ಪಷ್ಟ ಆಗೋಯ್ತು. ಆಗ ಅವರೇನು ಮಾಡಿದರು ಅಂದರೆ, ಈ ದ್ರವಿಡಿಯನ್ ಮನಸ್ಥಿತಿ ಏನಿದೆಯಲ್ಲ ಜನರದು, ಆ ಮನಸ್ಥಿತಿಗೆ ತದ್ವಿರುದ್ಧವಾಗಿ ರಾಷ್ಟ್ರೀಯ ಅಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡಿದರೆ ಆಗೋದಿಲ್ಲ, ಅವರ ನಂಜನ್ನು ಅವರಿಗೆ ವಾಪಸ್ ಉಣಿಸ್ಬೇಕು ಅಂತೇಳಿ A I A D M K ಜೊತೆ ಮಾತುಕತೆಯನ್ನು ನಡೆಸ್ತಾರೆ. EdappadiPalaniSwamy, ಇ ಪಿ ಎಸ್ ಅಂತ ಕರೀತಾರೆ. ಇಬ್ಬರು ಮತ್ತೆ ಮಾತುಕತೆ ಆಗತ್ತೆ. ಅವರು ಹೇಳ್ತಾರೆ, ನೋಡಿ ಅಣ್ಣಾಮಲೈಯವರು ನಮ್ಮ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ, ಅವರಿದ್ದರೆ ನಾವಿಲ್ಲಿ ರಾಜಕೀಯ ಮಾಡಲಿಕ್ಕೆ ಆಗೋದಿಲ್ಲ, ಆದ್ದರಿಂದ ನೀವು ಅಣ್ಣಾಮಲೈಗೆ ಬೇರೆ ಯಾವುದೋ ಸ್ಥಾನಮಾನ ಕೊಟ್ಟು ರಾಷ್ಟ್ರ ಮಟ್ಟದಲ್ಲಿ ಕರ್ಕೊಂಡೋಗಿ ಇಲ್ಲಿ ಬೇರೆ ಯಾರನ್ನಾದರೂ ಕೂಡಿಸಿ ಅವರಿದ್ದರೆ ನಾವು ನಿಮ್ಮ ಜೊತೆ ಮೈತ್ರಿಯನ್ನು ಮಾಡ್ಕೊಳ್ಳೋದಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಅಣ್ಣಾಮಲೈ ಹೇಳಿರ್ತಾರೆ ಏನಂತ, A I A D M K ಜೊತೆ ನೀವು ಕೈ ಜೋಡಿಸೋದಾದರೆ ನಾನೇ ಇರೋದಿಲ್ಲ, ನಾ ಪಕ್ಷವನ್ನು ಬಿಟ್ಟು ಹೋಗ್ಬಿಡ್ತೀನಿ, ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತಾರೆ. ಹಾಗೆ ಹೇಳಿದಂಥ ಅಣ್ಣಾಮಲೈ ಸ್ವತಃ ತಾವೇ ತೊಯ್ ಕೊಯಮತ್ತೂರು ಕ್ಷೇತ್ರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಅಮಿತ್ ಶಾ ಹೇಳ್ತಾರೆ, ಹಾಗಾದರೆ ಅಣ್ಣಾಮಲೈ ಮೇಲೆ ಸಂಪೂರ್ಣವಾಗಿ ಬಿಟ್ಬಿಟ್ರೆ ರಾಷ್ಟ್ರೀಯ ವಾಹಿನಿ ಅನ್ನುವಂಥ ಆಲೋಚನೆಯೊಂದಿಗೆ ಜನ ಒಪ್ಕೊಳ್ಳೋದಿಲ್ಲ, ನಾವು ಏನೇ ಇದ್ರೂ A I A D M K ಜೊತೆ ಮೈತ್ರಿಯನ್ನು ಮಾಡ್ಕೋಬೇಕು, ನಮಗಿರುವಂಥ ಸಮಸ್ಯೆಯನ್ನು ಅಣ್ಣಾಮಲೈ, ಅಣ್ಣಾಮಲೈಗೆ ಒಂದು ಒಳ್ಳೆಯದು ಜವಾಬ್ದಾರಿಯನ್ನು ಕೊಟ್ಟು ರಾಷ್ಟ್ರ ಮಟ್ಟದಲ್ಲಿ ಕರ್ಕೊಂಡು ಹೋಗೋಣ, EdappadiPalaniSwamy ನೇತೃತ್ವದಲ್ಲಿ ನಾವು ಒಂದು ಪಾರ್ಟಿ ನಂಬರ್ ಟೂ ಆಗಿ ತಮಿಳುನಾಡಿನಲ್ಲಿ ಸೆಣಸೋಣ ಅಂತ. ಈಗ ಅಲ್ಲಿ ತಮಿಳುನಾಡಿನಲ್ಲಿ ಚುನಾವಣೆ ಇದೆ, ಫೆಬ್ರವರಿ ಮಾರ್ಚ್ ಏಪ್ರಿಲ್ ಸುಮಾರಿಗೆ ಅಲ್ಲಿ ಚುನಾವಣೆ ಬರುತ್ತೆ. ಅದು ಮತ್ತು ಪಶ್ಚಿಮ ಬಂಗಾಳ ಒಟ್ಟಿಗೆ ಅದೇ ಸಂದರ್ಭದಲ್ಲಿ ಬರ್ತಾವೆ, ಕೇರಳ, ಪಶ್ಚಿಮ ಬಂಗಾಳ ಮತ್ತು ತಮಿಳುನಾಡು. ಅಣ್ಣಾಮಲೈ ಯಾವಾಗ ಇಲ್ಲಿಂದ ಹೊರಟು ಹೋದರೋ ಈ ಸಂಘಟನೆ ಏನಿದೆ, ಸಂಘಟನೆ ತನ್ನ ಕಾವನ್ನು ಕಳ್ಕೊತದೆ. ಹೋಗಲಿ, Edappadi Palaniswamy A I A D M K ಏನಾದರೂ ಭಾಳ ದೊಡ್ಡ ಮಟ್ಟದಲ್ಲಿ ತಮಿಳುನಾಡಿನಲ್ಲಿ ದೊಡ್ಡ ಹೆಸರನ್ನೇನಾದರೂ ಮಾಡಿದಾರಾ? ಆ ರೀತಿಯದಾದಂಥ ಪೈಪೋಟಿ ಒಡ್ಡಬಹುದಾದಂಥ ಪ್ರತಿಸ್ಪರ್ಧಿ ಪಕ್ಷವಾಗಿ ಅದು ಹೊರಹೊಮ್ಮಲೇ ಇಲ್ಲ. ಅಲ್ಲಿ ಇನ್ನೊಂದು ಶಕ್ತಿ ಉದ್ಭವಿಸ್ತು, ಅದು ಟಿ ವಿ ಕೆ ಅಂತೇಳಿ ನಿಮಗೆ ಗೊತ್ತು. ಅಲ್ಲಿ VijayJoseph ಎನ್ನುವಂಥ ನಟ, ಆ ನಟನ ಟಿ ವಿ ಕೆ ಪಕ್ಷ. ಆತ ಹೇಳ್ತಾನೆ, ನೋಡಿ ವೈಚಾರಿಕವಾಗಿ ನಮ್ಮ ಪ್ರತಿಸ್ಪರ್ಧಿ ಭಾರತೀಯ ಜನತಾ ಪಾರ್ಟಿ, ಅವ್ರ ಜೊತೆ ನಾವು ಕೈ ಜೋಡಿಸೋದಿಲ್ಲ. ರಾಜಕೀಯವಾಗಿ ನಮ್ಮ ಪ್ರತಿಸ್ಪರ್ಧಿ ಡಿ ಎಂ ಕೆ, ಅವ್ರ ಜೊತೆ ಕೈ ಜೋಡಿಸೋದಿಲ್ಲ, ನಮ್ಮದೇನಾದರೂ ಸ್ವತಂತ್ರವಾದ ಆಲೋಚನೆ ಅಂತ VijayJoseph ಹೇಳ್ತಾರೆ. ಹೀಗೆ ಹೇಳಿದ ಮನುಷ್ಯ ತನ್ನದೇನು ನಿಲುವು ಅನ್ನೋದನ್ನು ಹೇಳೋದೇ ಇಲ್ಲ. ಆತ ಬಿಟ್ಟುಕೊಟ್ಟದ್ದು ಯಾವುದೋ A I D M K ಬಗ್ಗೆ ಮಾತ್ರ ಮಾತಾಡಿಲ್ಲ, ಡಿ ಎಂ ಕೆ ಬಗ್ಗೆ ಹೇಳಿದ್ದಾರೆ, ರಾಜಕೀಯ ಶತ್ರು ಅಂತ, ವೈಚಾರಿಕ ಶತ್ರು ಅಂತ ಬಿ ಜೆ ಪಿನ ಹೇಳಿದ್ದಾರೆ. ನಿಮ್ಮ ಅಸ್ಮಿತೆ ಏನು, ನೀವು ಯಾವ ವಿಷಯಕ್ಕಾಗಿ ಹೋರಾಟ ಮಾಡ್ತಾ ಇದ್ರಿ ಅದನ್ನು ಹೇಳಿಲ್ಲ. ನೋಡಿ, ಈ ಹಿಂದೆ ಇದೇ ಅವಕಾಶ ರಜನಿಕಾಂತ್ ಅವರಿಗೆ ಲಭ್ಯ ಆಗಿತ್ತು. ರಜನಿಕಾಂತ್ ಅವರು ಆ ಸಂದರ್ಭದಲ್ಲಿ ಏನಾದರೂ ರಾಜಕೀಯಕ್ಕೆ ಧುಮುಕಿ ಬಿಟ್ಟಿದ್ದರೆ ಬಹುಶಃ ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಹೊರಹೊಮ್ಮುತ್ತಿದ್ರು ಅನ್ನೋ ಗೊತ್ತಿಲ್ಲ. ಆದರೆ ಅವ್ರಿಗೊಂದು ಅನುಮಾನ ಕಾಡಲಿಕ್ಕೆ ಶುರುವಾಯಿತು ರಜನಿಕಾಂತ್ ಅವ್ರಿಗೆ. ಅವ್ರಿಗೇನು ಅಂದರೆ, ನನ್ನ ಅಭಿಮಾನಿಗಳೆಲ್ಲ ನನ್ನ ಸಿನಿಮಾ ನೋಡಿ ಇಷ್ಟಪಟ್ಟು ಇಪ್ಪತ್ನಾಲ್ಕು ಗಂಟೆ ಕಾದು ಟಿಕೆಟ್ ತೊಗೊಂಡು ಸಾವಿರಾರು ರೂಪಾಯಿ ಕೊಟ್ಟು ಬ್ಲ್ಯಾಕಲ್ಲಿ ಟಿಕೆಟ್ ತೊಗೊಂಡು ಕಾಯಿನ್ಗಳನ್ನು ಥಿಯೇಟ್ರಲ್ಲಿ ಎಸಿತಾರೆ. ಆದರೆ ಮತ ಹಾಕಲಿಕ್ಕೆ ಇದೇ ರೀತಿ ಕ್ಯೂನಲ್ಲಿ ಬಂದು ನಿಲ್ತಾರಾ? ಏಕೆಂದರೆ ಚಿರಂಜೀವಿಗೆ ಆ ರೀತಿ ಆಂಧ್ರ ಪ್ರದೇಶದಲ್ಲಿ ಆಗಲಿಲ್ಲ. ಆವಾಗ ನಾನು ಹಾಗೆ ಮಾಡಲಿಕ್ಕೆ ಹೋಗಿ ಏನಾದರೂ ಫೇಲ್ ಆಗಿಬಿಟ್ರೆ ನಾಳೆ ನನಗೆ ಸಿನಿಮಾನೂ ಇರೋದಿಲ್ಲ, ರಾಜಕೀಯನೂ ಇರೋದಿಲ್ಲ, ಏನು ಮಾಡಬೇಕು ಅನ್ನುವಂಥ ಆಲೋಚನೆ ಬರುತ್ತೆ. ಅವಾಗ ರಜನಿಕಾಂತ್ ಹೇಳ್ತಾರೆ, ನಾನು ರಾಜಕೀಯ ಮಾಡೋದಿಲ್ಲ ಅಂತ ಸುಮ್ಮನಾಗ್ತಾರೆ. ಆದರೆ VijayJoseph ಈಗ ತಮ್ಮ ಅಗ್ನಿ ಪರೀಕ್ಷೆಗೆ ಸಜ್ಜಾಗಿ ನಿಂತಿದ್ದಾರೆ. ಯಾರ ಜೊತೆ ನಿಲ್ತಾರೆ ಅದನ್ನು ಆಲೋಚನೆ ಮಾಡಬೇಕು. ಹಾಗೂ ಈ VijayJoseph ಯಾರು ಓಟ್ಗಳನ್ನು ಕಿತ್ಕೋತಾರೆ? ಡಿ ಎಂ ಕೆ ಆಡಳಿತ ವಿರೋಧಿ ಅಲೆ ಏನಿದೆಯಲ್ಲ ಆ ಮತಗಳನ್ನು ತನ್ನ ಬುಟ್ಟಿಗೆ ಹಾಕ್ಕೋತಾರ? ಹಾಗೆ ಮಾಡಿದರೆ ಭಾರತೀಯ ಜನತಾ ಪಾರ್ಟಿ ಮತ್ತು ಎ I D M ಕೆಗೆ ನಷ್ಟ. ಇಲ್ಲೊಂದು ಭಾಳ ವಿಚಿತ್ರವಾದ ಸನ್ನಿವೇಶ ಇದೆ. ಅದೇನಪ್ಪ ಅಂತಂದರೆ, A I D M K ಹೇಳ್ತಾ ಇದೆ, ಒಂದು ವೇಳೆ ನಮ್ಮ ಮಿತ್ರ ಮೈತ್ರಿ ಏನಾದರೂ ಗೆದ್ದದ್ದೇ ಆದರೆ ನಾವೇ ಅಧಿಕಾರವನ್ನು ಹಿಡಿಯೋದು, ನಾವು ಭಾರತೀಯ ಜನತಾ ಪಾರ್ಟಿಗೆ ಬಿಟ್ಟುಕೊಡೋದಿಲ್ಲ ಅಂತ EdappadiPalaniSwamy ಹೋದಲ್ಲೆಲ್ಲ ಹೇಳ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಹೇಳ್ತಾ ಇದೆ, ನಾವು ಏನಾದರೂ ಗೆದ್ದದ್ದೇ ಆದರೆ ಮೈತ್ರಿಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖ್ಯಮಂತ್ರಿ ಇರ್ತಾರೆ ತಮಿಳುನಾಡಿನಲ್ಲಿ ಅಂತ. ಈಗಿರುವ ಈ ರೀತಿಯ ಸಂದಿಗ್ಧತೆಯಲ್ಲಿ ಸರಿಯಾದ ಲೀಡರ್ ಇರಲಾರ್ದಂಥ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಭವಿಷ್ಯ ಇದೆಯಾ ಅನುಮಾನ ಉಂಟಾಗತ್ತೆ. ಇನ್ನು ತೃಣಮೂಲ ಕಾಂಗ್ರೆಸ್ ವಿಚಾರಕ್ಕೆ ಬನ್ನಿ. ದೀದಿ ಓ ದೀದಿ, ದೀದಿ ಓ ದೀದಿ ಅಂತ ಇದ್ರು NarendraModi ಅವರು. ಈ ವ್ಯಕ್ತಿಗತ ದಾಳಿಯಿಂದ ಲಾಭ ಆಗೋದಿಲ್ಲ ಅಂತ ಭಾರತೀಯ ಜನತಾ ಪಾರ್ಟಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಮೊನ್ನೆ ಶನಿವಾರ ಹೋಗಿದ್ರು ಪಶ್ಚಿಮ ಬಂಗಾಳಕ್ಕೆ. ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅವರು ಉದ್ಘಾಟನೆ ಮಾಡಿದರು. ಮೆಟ್ರೋ ಟ್ರೈನ್ ಹೋಯಿತು. ಅದು ಅವ ಆಕೆ ಹೇಳ್ತಾ ಇದ್ರು, ನಾನು ಇಪ್ಪತ್ತೈದು ವರ್ಷದಿಂದನೇ ಮೆಟ್ರೋ ಟ್ರೈನ್ ಇಲ್ಲಿ ಬಿಡಬೇಕು ಅಂತ ನಾನು ಪ್ರಪೋಸಲ್ ತಂದಿದ್ದೆ ಅಂತ ಮಮತಾ ಬೇಗಂ ಹೇಳಿದ್ದು. ಇಪ್ಪತ್ತೈದು ವರ್ಷದಿಂದ ಈಕೆ ರೈಲ್ವೆ ಸಚಿವರು ಇದ್ದಾಗ ಪ್ರಪೋಸಲ್ ತಂದಿದ್ರು ಇಪ್ಪತ್ತು ವರ್ಷದಿಂದ, ಯಾಕಾಗಲಿಲ್ಲ ಅದು? ಅದಕ್ಕೆ ಆಕೆ ಬಳಿ ಉತ್ತರ ಇಲ್ಲ. ಸ್ವತಃ ತನ್ನ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಆಗುವಾಗ ಆಕೆಯ ಉಪಸ್ಥಿತಿ ಇರಲಿಲ್ಲ, ಬರಲೇ ಇಲ್ಲ ಕಾರ್ಯಕ್ರಮಕ್ಕೆ. ಎಂಥ ದುರಂತ ನೋಡಿ. ಇವರಿಗೆ ಕೇಂದ್ರದ ಜೊತೆ ಚೆನ್ನಾಗಿ ಸಮನ್ವಯವನ್ನು ಮಾಡ್ಕೋಬೇಕು ಅನ್ನುವಂಥ ಉದಾರ ಮನಸ್ಥಿತಿ ಇರಲಾರ್ದಂಥ ಜನ ಇವರು. ಅದಾದಮೇಲೆ ಅಲ್ಲಿ ಭಾಳ ದೊಡ್ಡದಾದಂಥ ಸಮಸ್ಯೆ ಏನಾಗಿದೆ ಆಕೆಗೆ ಅಂತಂದರೆ, ಅಲ್ಲಿ ಅಗೇನ್ ಇದು ಎಸ್ ಐ ಆರ್ ಶುರು ಆಗ್ತಾ ಇದೆ. ಬಾಂಗ್ಲಾದೇಶಿಯವರನ್ನ ಓಡಿಸುವಂಥ ಕಾರ್ಯಕ್ರಮವನ್ನು ಅತ್ಯಂತ ಕಠೋರವಾಗಿ ಮತ್ತು ಕಠಿಣತಮವಾಗಿ ಮಾಡ್ತಾ ಇದೆ ಕೇಂದ್ರ ಸರ್ಕಾರ, ಚುನಾವಣಾ ಆಯೋಗ. ಯಾವುದೇ ಕಾರಣಕ್ಕೂ ಇದಕ್ಕೆ ನಾವು ಯಾವುದೇ ಸೊಪ್ಪು ಹಾಕೋದಿಲ್ಲ, ಅವ್ರಿಗೆ ವೋಟರ್ I D ಕೊಡೋದಿಲ್ಲ ಅಂತೇಳಿ. ಈ ಮಧ್ಯೆ ನಾಲ್ಕು ಆಫೀಸರ್ಗಳು ಡೂಪ್ಲಿಕೇಟ್ ವೋಟರ್ I D ಮಾಡಿಕೊಡ್ತಾ ಇರೋರನ್ನ ಚುನಾವಣಾ ಆಯೋಗ ರೆಡ್ ಹ್ಯಾಂಡಾಗಿ ಹಿಡಿಯುತ್ತೆ. ಹಿಡಿದು ಅವ್ರನ್ನ ಸಸ್ಪೆಂಡ್ ಮಾಡುವಂತ ಮಮತಾ ಬೇಗಮ್ಗೆ ಹೇಳ್ತದೆ. ಮಮತಾ ಬೇಗಂ ಒಪ್ಕೊಳ್ಳೋದಿಲ್ಲ, ನಮ್ಮ ಅಧಿಕಾರಿಗಳನ್ನ ನಾವು ಸಸ್ಪೆಂಡ್ ಮಾಡೋದಿಲ್ಲ ಅಂತಾರೆ. ಅವಾಗ ಚೀಫ್ ಸೆಕ್ರೆಟರಿಗೆ ಕರಲಿ ಕಳಿಸ್ತಾರೆ, ದಿಲ್ಲಿ ಚುನಾವಣಾ ಆಯೋಗಕ್ಕೆ ಬಂದು ನೀವು ಭೇಟಿಯಾಗಿ ಅಂತ.
ಅಲ್ಲಿಗೆ ಹೋಗ್ತಾರೆ ಚೀಫ್ ಸೆಕ್ರೆಟರಿ, ಪಶ್ಚಿಮ ಬಂಗಾಳದ ಚೀಫ್ ಸೆಕ್ರೆಟರಿ ಹೋಗಿ ಹೇಳ್ತಾರೆ, ಒಂದು ವೇಳೆ ನಾಲ್ಕು ಜನರನ್ನ ನಾವು ಸಸ್ಪೆಂಡ್ ಮಾಡಿದ್ದೆ ಆದರೆ ಕೆಲಸಗಾರ ಏನು ಸಿಬ್ಬಂದಿ ವರ್ಗ ಇದಾರಲ್ಲ, ಏನು ವೋಟರ್ದು ಪರಿಷ್ಕರಣೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತಾ ಇದ್ದೀರಲ್ಲ, ಅವರು ನೈತಿಕವಾಗಿ ಕುಸಿದು ಹೋಗ್ತಾರೆ, ಆದ್ದರಿಂದ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕಾಗೋದಿಲ್ಲ ಅಂತ ಹೋಗಿ ಹೇಳ್ತಾರೆ. ಚುನಾವಣಾ ಆಯೋಗ ಸುಮ್ಮನೆ ಇರೋದಿಲ್ಲ, ಅದು ಬೇರೆ ವಿಚಾರ. ಜೊತೆಗೆ ಅಲ್ಲಿರುವಂಥ ಸಮಸ್ಯೆ ಏನು, ಈಕೆ ಮಹಿಳೆಯರ ರಕ್ಷಣೆಯನ್ನು ಮಾಡೋದಿಲ್ಲ ಅನ್ನೋದು ಆರ್ಜಿಕಾರ್ ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ ಗೊತ್ತಾಗಿದೆ. ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಪಶ್ಚಿಮ ಬಂಗಾಳದಲ್ಲಿ. ಇದೆಲ್ಲವೂ ಭಾರತೀಯ ಜನತಾ ಪಾರ್ಟಿಗೆ ಏನಾದರೂ ವರವಾಗಿ ಪರಿಣಮಿಸತ್ತಾ, ಅದನ್ನು ಕಾದು ನೋಡಬೇಕಾದ ಸಂದರ್ಭ. ಈ ಎಲ್ಲಿಯೂ ಕೂಡ ನಾನು ಕಾಂಗ್ರೆಸ್ ಬಗ್ಗೆ ಮಾತಾಡಲಿಲ್ಲ. ಯಾಕೆ ಮಾತಾಡಲಿಲ್ಲ ಅಂದರೆ, ಕಾಂಗ್ರೆಸ್ಸು ತಮಿಳುನಾಡಿನಲ್ಲೂ ಸರಿಯಾಗಿ ಅಸ್ತಿತ್ವದಲ್ಲಿ ಇಲ್ಲ, ಕೆಲವೇ ಕೆಲವು ಸೀಟುಗಳನ್ನ ಉಳಿಸ್ಕೊಳ್ಳೋದು. ಇಲ್ಲಂತೂ ಜೀರೋ, ಶೂನ್ಯ ಸಂಪಾದನೆ ಪಶ್ಚಿಮ ಬಂಗಾಳದಲ್ಲಿ. ನೇರವಾದ ಪೈಪೋಟಿ ಯಾರ ಮಧ್ಯೆ? ಪ್ರಾದೇಶಿಕ ಪಕ್ಷಗಳ ಜೊತೆ ಭಾರತೀಯ ಜನತಾ ಪಾರ್ಟಿಯ ಪೈಪೋಟಿ. ಏನಾಗತ್ತೆ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.